ಅಕ್ಕನ ಬೇಗ ಬೇಗ ಅಕೌಂಟ್ನೆಲ್ಲ ಫಾಲೋ ಮಾಡಿ. Karnataka ಎಲ್ಲ ಫಾಲೋ ಮಾಡ್ತೀರಾ ಅಂತ ಗೊತ್ತು. ನೋಡಿದವರೆಲ್ಲ ಒಂದು ಫಾಲೋ ಮಾಡಿ, ಅಷ್ಟೇ ಸಾಕು.
ದೇವರು ನಮಸ್ಕಾರ, ಎಲ್ಲ ಹೆಂಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು.
ರೂಪಾಯಿ ಅಣ್ಣ, ಜಾಸ್ತಿ ಜನ ಆಯ್ತಣ್ಣ ಊಟ ಮಾಡ್ಲಾರ್ದೆ. ಒಂದ್ ರೂಪಾಯಿ ಇದ್ರ ಒಂದ್ ರೂಪಾಯಿ ಇದೆನಾ? ನಮಸ್ಕಾರ ಗುರು ಎಲ್ರಿಗೂ, ನಾನಂತೂ ಸಖತ್ತಾಗಿ, ನೀವೆಲ್ರೂ ಚೆನ್ನಾಗಿದ್ದೀರ ಅಂತ ಅನ್ಕೊಂಡಿನಿ. ಇವತ್ತು ನಮ್ yadagiri ಒಳಗ ಬಿಸಿಕ್ ಭಿಕ್ಷಕನಿಗೆ ಆಗುವಂತ ಟ್ರೀಟ್ ಯಾವಪ್ಪ ಅಂತಂದ್ರೆ, ಎಲ್ಲ ಯಾವ ತರ ಜನಗಳು ಹೀಯಾಳಿಸ್ತಾರಪ್ಪ ಅಂತ ಇವತ್ತು ಒಂದ್ ಚಾಲೆಂಜ್ ವಿಡಿಯೋ ಮಾಡ್ತಾ ಇದೀವಿ yadagiriಯಲ್ಲಿ. ನಿಮ್ ಪ್ರೋತ್ಸಾಹ ಬೇಕು. ಆ, ಮೊದಲನೇ ಪ್ರಯತ್ನ, ಎಲ್ರಿಗೂ ಸಪೋರ್ಟ್ ಮಾಡಿ ಗೈಸ್. ಸ್ಟಾರ್ಟ್ ಮಾಡೋಣ ಅಂತ ನಮ್ಮ ವಿಡಿಯೋನ. ಯಾವ ತರ ಭಿಕ್ಷುಕ ಒಂದ್ ದಿನದಲ್ಲಿ ಯಾವ ತರ ಅವ್ನ್ ತನ್ನ ಕಷ್ಟಗಳು ಯಾವ ತರ ಎದುರಿಸ್ತಾನ ಅನ್ನೋದು ಬಗ್ಗೆ ಈ ಒಂದು ವಿಡಿಯೋ ಮಾಡ್ತಾ ಇದೀವಿ ನಮ್ಮ yadagiri ಒಳಗ. ತಮ್ಮೆಲ್ಲರ ಸಪೋರ್ಟ್ ಬೇಕಾಗಿತ್ತೆ ಇನ್ನು ಮುಂದೆ ವಿಡಿಯೋಗಳು ಬರುವಂತ ವಿಡಿಯೋಗಳಿಗೆ. ಮತ್ತೆ ಇವತ್ತ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಗೈಸ್. ಮತ್ತೆ ನಮ್ yadagiri ಒಳಗ ಕೊಡ್ರಿ ಜಾ thanks sir, change ಇಲ್ಲ ಸರ್. ಅಕ್ಕ ಒಂದ್ ರೂಪಾಯಿ ಅಣ್ಣ. ಅಣ್ಣ ಒಂದ್ ರೂಪಾಯಿ ಅಣ್ಣ. ಜಾಸ್ತಿ ಜನ ಆಯ್ತಣ್ಣ ಊಟ ಮಾಡ್ಲಾರ್ದೆ ಅಣ್ಣ. ನೋಡಣ್ಣ ಅಣ್ಣ, ಹಸುವಾಗಿದೆ ಅಣ್ಣ. ಒಂದ್ ರೂಪಾಯಿ ಇದ್ರೆ ಕೊಡಿ ಅಜ್ಜಿ. ಎರಡ್ ಮೂರ್ ದಿನ ಆಯ್ತು ಅಜ್ಜಿ ಊಟ ಮಾಡಿಲ್ಲ, ಹಂಗೆ ತಂದ್ಕಂತ ಅಜ್ಜಿ. ಒಂದ್ ರೂಪಾಯಿ ಇದ್ರೆ ಕೊಡಿ. ಇಲ್ಲ ಅಣ್ಣ, ಒಂದ್ ರೂಪಾಯಿ ಇದ್ರೆ. ಜಾಸ್ತಿ ಜನ ಆಯ್ತು ಅಣ್ಣ ಊಟ ಮಾಡಿಲ್ಲ. ಶರ್ಟ್ನ ತಂದ್ಕೊಂಡ್ಬೇಕು ತಾತ. ಹಸುವಾಗಿದೆ ತಾತ, ಎರಡ್ ಮೂರ್ ದಿನ ಆಯ್ತು ಊಟ ಮಾಡಿಲ್ಲ, ಅದಕ್ಕೆ thanks ತಾತ. ಅಣ್ಣ ಒಂದ್ ರೂಪಾಯಿ, ಒಂದ್ ರೂಪಾಯಿ.
ನಾನಾದೇ ಭಿಕ್ಷುಕ, ಇಂಥ ಪರಿಸ್ಥಿತಿ ಯಾರಿಗೂ ಬರಬಾರ್ದು, ಇಂಥ ಕಠಿಣವಾದ ಶಿಕ್ಷೆ ಯಾರಿಗೂ ಕೊಡಬಾರ್ದು ದೇವರೇ. ತುಂಬ ಕಠಿಣ ಇದೆ. ಏನಪ್ಪ ಅಂತಂದರೆ.
ಹಸುವಾಗ್ಯದ ಆಯಿ.
ಅಯ್ಯ ಇಲ್ಲ, ಚಿಲ್ಲರ್ ಇಲ್ಲ.
ತಾತ ನಿನ್ನ ಹತ್ರ ಇದೆನಾ ದುಡ್ಡು? ಒಂದ್ ರೂಪಾಯಿ ಇದ್ರೆ ಕೊಡಿ, ಒಂದ್ ರೂಪಾಯಿ ರೊಕ್ಕ ಇದ್ರೆ ಕೊಡಿ.
Sir ಒಂದ್ ರೂಪಾಯಿ ಇದ್ರೆ ಕೊಡಿ ಸರ್. ಇಲ್ಲ, ಅಲ್ಲಿಂದ ಬಸ್ ಹತ್ಕೊಂಡ್ ಬಂದೆ, ಈ ಕಡೆ ಇಳಿಸಿದಾರೆ ಅದಕ್ಕೆ.
ಏನಿಲ್ಲ ನೋಡಪ್ಪ, ಏನೋ ತಗೊಂಡೆ ಅಂದ್ರೆ ಕೊಟ್ಟು.
ಇಲ್ಲ, ನಾ ಇರೋದು ಅಷ್ಟೊಂದು ಒಂದ್ ರೂಪಾಯಿನೇ ಕೊಡಿ, ಎರಡು ರೂಪಾಯಿ. ನನ್ನ ಹತ್ರನೂ ಚೇಂಜ್ ಇಲ್ಲ.
ತಗೋ ತಗೋ.
Thanks ಅಣ್ಣ. ಅಕ್ಕ, ಒಂದ್ ಎರಡು ರೂಪಾಯಿ ಇದ್ರೆ ಕೊಡಿ ಅಕ್ಕ, ಹಸುವಾಗಿದೆ, ಮೂರ್ ದಿನ ಆಯ್ತು ಊಟ ಮಾಡಿಲ್ಲ. ನಮ್ ಫ್ಯಾಮ್ thanks ಅಕ್ಕ. ಸರ್, ಒಂದ್ ರೂಪಾಯಿ ಇದ್ರೆ ಕೊಡಿ ಸರ್, ಹಸುವಾಗಿದೆ, ಊಟ ಮಾಡಿಲ್ಲ ಅದಕ್ಕೆ. ಅಜ್ಜಿ, ಒಂದ್ ರೂಪಾಯಿ ಇದ್ರೆ ಕೊಡಿ ಅಜ್ಜಿ. ಅಜ್ಜಿ, ಹಸುವಾಗಿದೆ, ಮೂರ್ ದಿನ ಆಯ್ತು ಊಟ ಮಾಡಿಲ್ಲ ಅದಕ್ಕೆ. ಇದ್ರೆ ಕೊಡಿ ಅಜ್ಜಿ, ಇಲ್ಲ ಅಂದ್ರೆ ಇಲ್ಲ. ಹ್ಮ್. ಅಣ್ಣ, ಒಂದ್ ರೂಪಾಯಿ ಅಣ್ಣ, ಒಂದ್ ರೂಪಾಯಿ ಇದ್ರೆ ಕೊಡಿ, ಹಸುವಾಗಿದೆ, ಹಸುವಾಗಿದೆ ಸರ್, ಊಟ ಮಾಡಿಲ್ಲ ಅದಕ್ಕೆ. ಇಲ್ಲ, ಪರವಾಗಿಲ್ಲ, ಒಂದ್ ರೂಪಾಯಿ ಇದ್ರೆ ಕೊಡಿ ಅಷ್ಟೇ ಸಾಕು ನನಗೆ. ಚೇಂಜ್ ಇದ್ರೆ ಕೊಡಿ, ಪರವಾಗಿಲ್ಲ. Thanks ಅಣ್ಣ. ಒಂದ್ ರೂಪಾಯಿ ಅಣ್ಣ. ಇಲ್ಲ
ಜನಗಳಿಗೆ ಭಿಕ್ಷುಕನ ಅಂದರೆ ದೂರ ಸರಿತಾರೆ ನೋಡಿ. ನನ್ನ ಪಕ್ಕದಲ್ಲಿ ಯಾರೂ ಬರ್ತಾ ಇಲ್ಲ, ಅವ್ರ ಪಕ್ಕದಲ್ಲಿ ನಾನು ಹೋದರೆ ದೂರ ಸರಿತಾ ಇದ್ದಾರೆ.
ಅಕ್ಕ, ಒಂದ್ ರೂಪಾಯಿ ಇದ್ರೆ ಕೊಡಿ, ಹಸುವಾಗಿದೆ.
ಒಂದು ರೂಪಾಯಿ ಕೊಡಂದ್ರೂ ಕೊಡ್ತಾ ಇಲ್ಲ.
ಅಜ್ಜಿ, ಒಂದ್ ರೂಪಾಯಿ ಇದೆನಾ? ಒಂದ್ ರೂಪಾಯಿ ಇದೆನಾ?
ಒಂದು ರೂಪಾಯಿನೇ ಕೇಳಿದ್ದೀನ, ಅದು ಬೇರೆ, ಹತ್ತು ರೂಪಾಯಿನೂ ಕೇಳಿಲ್ಲ. ನೋಡಿ ಎಷ್ಟು ಕಷ್ಟ ಅಂತ ಅನಿಸುತ್ತೆ ನನಗೆ ಮಾತ್ರ ಭಾಳ ತುಂಬ. ಈ ವಿಡಿಯೋ ನೋಡಿದರೆ ನನಗೆ ಒಂಥರ ಅನಿಸ್ತಾ ಇದೆ.
ಅಣ್ಣ, ಒಂದ್ ರೂಪಾಯಿ
ಆದಷ್ಟು ಸಪೋರ್ಟ್ ಮಾಡಿ ನೋಡು.
ಇದೆನಾ? Thanks ಅಣ್ಣ.
ಅಣ್ಣ ಒಂದ್ ರೂಪಾಯಿ ಅಣ್ಣ, ಒಂದ್ ರೂಪಾಯಿ ಕೊಡೋಣ. ಹ್ಮ್ ಚೇಂಜ್ ಇದ್ರೆ ಕೊಡಿ ಅಷ್ಟೇ ಕೊಡ ಅಣ್ಣ. ಮುಂಜಾನೆ ಹಿಡಿದು ಊಟ ಮಾಡಿಲ್ಲ, ಒಂದ್ ರೂಪಾಯಿ ಇದ್ರೆ ಕೊಡಿ ನಾಷ್ಟ ಮಾಡೋಕೆ. ಒಂದ್ ರೂಪಾಯಿ ಇದ್ರೆ ಕೊಟ್ಟು ಪರವಾಗಿಲ್ಲ, ಚೇಂಜ್ ಇದ್ರೆ ಕೊಡಿ. Thanks ಅಣ್ಣ. ಇರ್ಲಿ ಬಿಡಣ್ಣ. ಅಣ್ಣ ಒಂದ್ ರೂಪಾಯಿ ಇದ್ರೆ, ಅಜ್ಜಿ ಒಂದ್ ರೂಪಾಯಿ ಇದ್ರೆ ಚೇಂಜ್ ಇದ್ರೆ ಕೊಡಿ. ಇಲ್ಲ ತಾತ ಚೇಂಜ್ ಇದ್ರೆ ಒಂದ್ ರೂಪಾಯಿ ಇದ್ರೆ ಕೊಡಿ. ಮುಂಜಾನೆ ಹಿಡಿದು ಊಟ ಮಾಡಿಲ್ಲ. ಅದೇ ಇರ್ಲಿ ಬಿಡು. ಅಜ್ಜಿ ಒಂದ್ ರೂಪಾಯಿ ಇದೆನಾ? ಅಕ್ಕ ಒಂದ್ ರೂಪಾಯಿ. ಹ್ಞೂ ಚೇಂಜ್ ಕೊಡಿ ಅಣ್ಣ. ಹ್ಞೂ thanks ಅಣ್ಣ, thanks ಅಣ್ಣ.
ಒಬ್ಬ ಬಿಕ್ಷುಕನ ಜೀವನ ತುಂಬಾ ಕಷ್ಟ. ಯಾಕಂತಂದರೆ ಒಬ್ಬೊಬ್ಬ ವ್ಯಕ್ತಿಗಳು ದುಡ್ಡು ಕೊಡ್ತಾರೆ, ಆದರೆ ಕೊಡೋದಿಲ್ಲ. ಎಂಥ ಪರಿಸ್ಥಿತಿಯಲ್ಲಿ ಇರ್ತಾನೆ ಅಂತಂದರೆ ಒಬ್ಬ ಭಿಕ್ಷುಕ ಒಂದೊಂದು ರೂಪಾಯಿಗೆ ಭಿಕ್ಷೆ ಬೇಡಿಗೆಸಿಂದ ಕಾಲ ಕಳೀತಾನೆ. ಅದೊಂದು ದೊಡ್ಡ ಇದಂತಲೇ ಹೇಳ್ಬೋದು. ಇವಾಗ ನಾವು ನೋಡ್ತಾ ಇದೀವಲ್ಲ ಈ ವಿಡಿಯೋದಲ್ಲಿ ತುಂಬಾ ಕಠಿಣ ಇದೆ. ನನಗಂತೂ ಭಾಳ ಕಠಿಣ ಅಂತ ಅನಿಸ್ತು. ನಿಮಗೆ ಯಾವ ಥರ ಅನ್ನಿಸ್ತಂತ ಕಮೆಂಟ್ ಮೂಲಕ ತಿಳಿಸಿ. ನೋಡ್ರಿ, ಎಷ್ಟು ತುಂಬ ಕಠಿಣಪ್ಪ ಅಂತಂದರೆ ಒಂದೊಂದು ರೂಪಾಯಿಗೂ ಭಿಕ್ಷೆ ಬೇಡಬೇಕಂತಂದರೆ ಮನಸ್ಸು ಕರಗೋಗ್ಬಿಡುತ್ತೆ. ನಮ್ಮ ನೋಡ್ತಾ ಇರ್ಬೋದಲ್ಲ ನೀವು, ಯಾರು ಕೊಡ್ತಾರೆ ಗುರು ಇವಾಗೆಲ್ಲ ದುಡ್ಡು, ತುಂಬ ಕಠಿಣ.
ಹಸ್ವಾಯ್ದಕ್ಕ ಭಾಳ ಆಯ್ತು. Thanks ಅಕ್ಕ. ಇರ್ಲಿ ಬಿಡ ಅಕ್ಕ. ಅಜ್ಜಿ ಒಂದ್ ರೂಪಾಯಿ ಇರ್ಲಿ ಬಿಡ ಅಕ್ಕ, ಇರ್ಲಿ ಬಿಡ ಅಜ್ಜಿ. ಅಣ್ಣ ಅಣ್ಣ ಮುಂಜಾನೆ ಹಿಡ್ದು ಊಟ ಮಾಡಿಲ್ಲ ಅಣ್ಣ, ಒಂದ್ ರೂಪಾಯಿ ಅಣ್ಣ. ಅಣ್ಣ ಒಂದ್ ರೂಪಾಯಿ ಅಣ್ಣ. ಅಣ್ಣ ಮುಂಜಾನೆ ಹಿಡ್ದು ಊಟ ಮಾಡಿಲ್ಲ, ಹಸ್ವಾಯ್ದ ಅಣ್ಣ ಭಾಳ. ಒಂದ್ ರೂಪಾಯಿ ಇದ್ರೆ ಕೊಡ ಅಣ್ಣ.
ಒಂದ್ ರೂಪಾಯಿ ಕೊಡೋಣ.
ಗುರುಗಳೇ, ಇಲ್ಲಿಗೆ ನಾವು ಲಾಸ್ಟ್ ಎಂಡ್ ಮಾಡ್ತಾ ಇದ್ವಿ. ಸಕ್ಸಸ್ ಆಯ್ತು ಈ ಭಿಕ್ಷಕ, ನಾನಾದೇ ಭಿಕ್ಷಕ ಒಂದು ದಿನದ ಚಾಲೆಂಜು ಕಂಪ್ಲೀಟ್ ಆಯ್ತು. ಯಾಕಂತಂದ್ರೆ ಎಷ್ಟು ಟ್ರೀಟ್ ಅಂದ್ರೆ ಭಾಳ ಕಷ್ಟ ಇದೆ ಈ ಒಂದು ಭಿಕ್ಷಕ ಅಂದ್ ಅನ್ನೋದು ಸಾಮಾನ್ಯ ಮಾತಲ್ಲ. ಇವಾಗ ಎಲ್ಲ ತಂದೆ ತಾಯಿಗಳನ್ನ ಹೊರಗಡೆ ಹಾಕ್ತಾ ಇದ್ರೆ ಅವ್ರು ಕಷ್ಟ ಬಹಳ ಅನುಭವಿಸ್ತಾರೆ. ಏನಪ್ಪಾ ಅಂತಂದ್ರೆ ಈ ವಿಡಿಯೋ ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗುತ್ತೆ ಇದು ಎಲ್ರು ದುಡ್ಡು ಗಳಿಸ್ತಾರಪ್ಪ ಅಂತ ನೀವು ಅನ್ಕೋಬಹುದು. ಬಹಳ ಕಠಿಣ ಐತಿ ನನಗಂತ. ಈ ವಿಡಿಯೋ ನೋಡಿ ನಿಮ್ಗೆ ಏನ್ ಅನಿಸ್ತು ಅಂತ ಕಮೆಂಟ್ ಮಾಡಿ. ಇವತ್ತ ಎಷ್ಟು ಕಲೆಕ್ಟ್ ಆಗಿದೆ ಅಂದ್ರೆ ಇಲ್ಲಿ ನೋಡಿ ಗೈಸ್, ನನ್ನ ಹತ್ರ ಇಪ್ಪತ್ತು ಟ್ವೆಂಟಿ ಟ್ವೆಂಟಿ ರುಪೀಸ್ ಇಪ್ಪತ್ತು ನಲ್ವತ್ತಿದೆ. ಇಲ್ಲಿ ನೋಡ್ತಿರೋದೆಲ್ಲ ಇದೊಂದು ಇಪ್ಪತ್ತಿದೆ. ಆ ಎಲ್ಲ ಸೇರಿ ಸಿಕ್ಸ್ಟಿ ತ್ರೀ ಅರವತ್ಮೂರು ರೂಪಾಯಿ ಕಲೆಕ್ಟ್ ಆಗಿದೆ ನನ್ನ ಹತ್ರ. ಇವಾಗ ನಾವು ಆ ನಮ್ಮ ನಮ್ ತರನೇ ಆ ಇದ್ದು ಜನ ಆ ಅಜ್ಜಿಯವರು ಒಬ್ಬರು ಇದಾರೆ ಇಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ. ಅವರು ಕಷ್ಟದಲ್ಲಿ ಬಹಳ ಅಂದ್ರೆ ಬಹಳ ಕಷ್ಟದಲ್ಲಿದ್ದಾರೆ. ಅವ್ರಿಗೆ ಸಹಾಯ ಮಾಡೋಣ ಅಂತ ಇದಿಷ್ಟು ಅಮೌಂಟ್ ಕೊಟ್ಗೆಸಿಂದ ನಾವು ಊಟಕ್ಕೆ ನಾವು ಅವ್ರಿಗೆ ವ್ಯವಸ್ಥೆ ಮಾಡಿಕೊಡೋಣ ಅಂತ ಇವತ್ತೊಂದ್ ದಿನ ಆದಷ್ಟು ನಾವು ಪ್ರಯತ್ನ ಮಾಡಿದ್ವಿ. ಎಷ್ಟು ಕಷ್ಟ ಇದೆ ಅಂತ ವಿಡಿಯೋ ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗುತ್ತೆ. ಕಟ್ಕೊಡಿ ಇಲ್ಲ ಸಾಂಬಾರ್ ಅದು. ಹಾ, ಪಾರ್ಸಲ್. ಅಲ್ಲಿ ಅಜ್ಜಿಯವರು ಇದಾರೆ ನೋಡಿ ಬಸ್ ಸ್ಟ್ಯಾಂಡ್ ಹತ್ರ, ಅವ್ರಿಗೆ ಕೊಡ್ಬೇಕದ. ಇದಿಷ್ಟು ಕಲೆಕ್ಟ್ ಮಾಡಿರೋದು ನಾವ್ ಇವತ್ತ ದುಡ್ಡು. ತಗೊಳ್ಳಿ ಸರ್. ಇಲ್ಲ ಅವ್ರಿಗೆ ಹೋಯ್ತಿರೋದು ನಾವು ದುಡ್ಡು ಕೊಡ್ಲೇಬೇಕಲ್ಲ. ಇಡ್ರಿ ಅಣ್ಣ. ಹಾ, thanks ಅಣ್ಣ. ಹಾ, ಇದು ಅವ್ರಿಗೆ. ಗುರುಗಳೇ, ಇವತ್ತ ಈ ಕಲೆಕ್ಟ್ ಆಗಿರ್ತಕ್ಕಂಥ ಅಮೌಂಟ್ ಬೇರೆ ಅಜ್ಜಿ ಅವರಿಗೆ ಆ ಒಂದ್ ಸಹಾಯ ಮಾಡ್ಬೇಕಂತಂದ್ವಿ. ಈ ಒಂದು ಶಾಪ್ ಅವರು ನಮ್ಗೆ ಆಗಲೇ ಅವ್ರ ಕಡೆಯಿಂದ ಉಚಿತವಾಗಿ ಊಟ ಕೊಟ್ಟರು. ತುಂಬಾ ಹೃತ್ಪೂರ್ವಕ ಧನ್ಯವಾದಗಳು ಅವರಿಗೆ. ಶಾಪ್ಗೆ ಊಟ ಬಂದ್ಗೇಶನ್ ಊಟ ಆ, ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಹೋಗಿ ಸೆವೆಂಟಿ ರುಪೀಸ್ ಅಲ್ಲಿ ಆ, ಅವ್ರ ಕಡೆಯಿಂದ ರೈಸ್ ಅದೆಲ್ಲ ಕಟ್ಟಿದ್ದಾರೆ. Thank you so much. ಅಜ್ಜಿಗೆ ಆ ದುಡ್ಡು ತಗೊಳ್ಳಿ ಅಜ್ಜಿ. ಹ್ಮ್, ದುಡ್ಡು ಬೇಕಾ? ಏನ್ ಮಾಡೋದು ಕೆಲ್ಸ?
ಏನು ಬಾಟ್ಲಿ.
ಏನ್ ಇದು ಪಾಟ್ಲಿ ಇದು ಮಾಡ್ತೀರಾ? ಊಟ ಆಯ್ತಾ?
ಇಲ್ಲ ಯಪ್ಪ, ಹೋಗು.
ಊಟ ಮಾಡಿಲ್ಲ? ಹ್ಮ್, ತಗೊಳ್ಳಿ. ನಾ
ನಿನಗಿರಲಿ ಮಗ.
ಇಲ್ಲ ಇರ್ಲಿ, ಓ ನನ್ ನಾನು
ಏನು ಮಾಡ್ತಿ, ಯಾರೂ ಇಲ್ಲ.
ಹೌದಾ,
ಏಟನ ಅದಷ್ಟು ಆರಿಸ್ಕೊಂಡು ಮಕ್ಕಳು ಇಬ್ಬರು ಸತ್ತು.
ಸರಿ ಸರಿ. ಊಟ ಮಾಡಿರಾ? ಊಟ ಇನ್ನ ಇಲ್ಲ? ಆರಾಮಿಲ್ಲೇನ ಜಾಸ್ತಿ? ಟ್ಯಾಬ್ಲೆಟ್ ಬೇಕೇನ ನಿಮ್ಗೆ? ಅಲ್ಲ, ಇದು ಗುಳಿಗೆ ಬೇಕಾ? ಗೋಲಿಗಳು
ಬೇಕಾ? ಏನಾಗ್ಯದ?
ಹೊಟ್ಟೆ.
ಹೊಟ್ಟಿ ಬ್ಯಾನ್ ಆಗ್ಯದ?
ಎಷ್ಟು ದಿನ ಆಯ್ತು ಊಟ ಮಾಡ್ಲಾರ್ದೆ?
ತಗೋ, ಈಗ ಊಟ ಮಾಡು. ಪ್ಲೇಟ್ ಕೊಟ್ರಲ್ಲ.
ಹ್ಮ್, ಪ್ಲೇಟ್ ಅದ.
ಈಗ ಊಟ ಮಾಡು.
ನೀರ್ ಅದ ಏನ? ನಾ ತಂದ್ ಕೊಡ್ತೀನಿ ಇಲ್ಲಂದ್ರ.
ನೀರ್ ಅದ. ಹಾ, ಈಗ ಊಟ ಮಾಡು. ಈಗ ಈಗ ಮುಂಜಾನೆ ಎದಕ್ಕನ್ ಬರ್ತಾವ ಚಾ ಕುಡಿ.
ಹ. ಗುಳಿಗೆ.
ಎದಕ್ಕನ ನಾವು ಗುಳಿಗೆ ತಂದು ಕೊಡ್ತೀವಿ ಹೊಟ್ಟಿ ಬ್ಯಾನಿದ್. ಹಾ.
ಹ್ಮ್.
ಊಟ ಮಾಡ್ಕೇಸಿ ಗುಳಿಗೆ ಹಾಕು. ಅದೇನಾರು ಮುಂಜಾನೆ ತಗೋ, ಇದು ಊಟ ಮಾಡಿ ಈಗ. ಹಾ, ಊಟ ಮಾಡಿ.
ಎದ್ದೇಳ್ತೇನೆ, ಎದ್ದೇಳ, ಎದ್ದೇಳಕ್ ಬರ್ಲ? ಎಬ್ಬಸ್ಲೇನ್ ನಾನು?
ಗುಳಿಗೆ ತಂದು ಕೊಡ್ತೀವಿ ಅಂತ. ಗುಳಿಗೆ ತಗೊಂಬಂದ್ ಕೊಡ್ತೀವಿ ತಗೋ, ಊಟ ಮಾಡು.
ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಿಗೆ ನಮ್ಮ ವಿಡಿಯೋನ ಮುಗಿಸ್ತಾ ಇದೀವಿ.